ನಮಸ್ಕಾರ ಎಲ್ಲರಿಗೂ. ಹೀಗೆ ಒಂದು ಕೆಲವು ವರ್ಷಗಳ ಹಿಂದೆ ಒಂದು ಹಳ್ಳಿಯಾಗ ಒಬ್ಬ ರೈತ ಇರ್ತಾನಂತೆ. ಆತ ಭಾಳನೇ ದೈವಭಕ್ತ ಇರ್ತಾನಂತೆ. ಮಾತು ಮಾತಿಗೂ ಆತ ಏನು ಹೇಳ್ತಿರ್ತಾನಂತೆ, ಎಲ್ಲ ದೈವೇಚ್ಛೆ, ಎಲ್ಲ ದೈವೇಚ್ಛೆ ಅಂತ ಹೇಳ್ತಿರ್ತಾನಂತೆ. ಒಂದಿನ ಆತ ಕಟ್ಟಿಗೆ ತರಕ ಕಾಡಿಗೆ ಹೋಗ್ತಾನಂತೆ. ಅಲ್ಲೊಂದು ಮರದ ಕೆಳಗೆ ಒಂದು ಬಂಗಾರದ ನಾಣ್ಯಗಳಿರೋ ಒಂದು ಕೊಡ ಕಾಣುತ್ತಂತೆ. ಅದನ್ನ ನೋಡಿ ಆತೇನು ಆಶ್ಚರ್ಯ ಪಡಲಿಲ್ಲ, ಅದು ಮುಟ್ಲೇ ಇಲ್ಲಂತೆ. ಮತ್ತು ಅದನ್ನು ಕೈಯಲ್ಲಿ ತಗೊಳ್ಳೇ ಇಲ್ಲಂತೆ. ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಏನು ಅಂದ್ಕೊಳ್ತಾನಂತೆ, ಇದು ನನಗೆ ಸೇರಬೇಕಂತ ಇದ್ದರೆ ನಾನು ನನ್ನ ಗುಡಿಸ್ಲಾಗ ಮುರುಕ ಮಂಚದ ಮೇಲೆ ಮಲಗಿದಾಗ ಅಲ್ಲಿಗೆ ಬಂದು ಸೇರ್ತೈತೆ ಅಂತ ಅಂದ್ಕೊಂಡಂತೆ. ಎಲ್ಲ ದೈವೇಚ್ಛೆ ಅಂತೇಳಿ ಅದನ್ನ ಅಲ್ಲೇ ಬಿಟ್ಟು ಹೋಗ್ಬಿಡ್ತಾನಂತೆ. ಬಟ್ ಅಲ್ಲಿ ಊರಲ್ಲಿ ಕೆಲವ್ರಿಗೆ ಹೇಳ್ತಾನಂತೆ, ಬೇರೆ ಬೇರೆ ಜನಕ್ಕೆ, ಹಿಂಗೆ ಹಿಂಗೆ ಅಲ್ಲಿ ನಾಣ್ಯ ಇದೆ ಗಿಡದ ಕೆಳಗೆ, ಬಟ್ ನಾನು ತಗೊಳ್ಳಿಲ್ಲ ಅದು ಅಂತ ಹೇಳ್ತಾನಂತೆ. ಆವಾಗ ಜನ ಎಲ್ಲ ಕೆಲವರು ಗೊತ್ತಿದ್ದವರೆಲ್ಲ ಬಂದು ಅಲ್ಲಿ ಗಿಡದ ಕೆಳಗೆ ನೋಡಿದ್ರೆ, ಆ ಬಿಂದಿಗೆ ನೋಡಿದ್ರೆ ಅದರಲ್ಲೆಲ್ಲ ಫುಲ್ ಚೇಳುಗಳಂತೆ. ಅವಾಗ ಅವರಿಗೆ ರೈತನ ಮೇಲೆ ಸಿಟ್ಟು ಬರ್ತೈತೆ. ಸುಮ್ಮನೆ ತಮಾಷೆ ಮಾಡೋಕ್ಕೆ ನಮಗೆಲ್ಲ ನಿಧಿ ಇದೆ ಅಂತೆ, ನಾಣ್ಯಗಳಿದಾವಂತೆ ಹೇಳಿದಾನೆ, ಅವ್ನು ಬಿಡಬಾರ್ದು, ನಾವು ಏನಾದರೂ ಅವನಿಗೆ ಹೇಗಾರು ಮಾಡಿ ಪಾಠ ಕಲಿಸ್ಬೇಕು ಅಂತ ಅನ್ಕೊತಾರಂತೆ. ಅವಾಗ ಆ ಚೇಳುಗಳಿರೋ ಬಿಂದಿಗಿನ ತಗೊಂಡು ಹೋಗ್ತಾರಂತೆ. ಇವನಿಗೆ ಕಲಿಸ್ಲೇಬೇಕು ಪಾಠ ಅಂತ ಅಂದ್ಕೊಂಡು ಆತನ ಮನೆ ಮೇಲೆ ಚಾವಡಿ ಏರಿ ಆ ಚಾವಡಿ ಅರ್ಧ ಓಪನ್ ಮಾಡ್ತಾರಂತೆ. ಗುಡಿಸ್ಲಿರ್ತಲ್ವ, ಆ ಚಾವಡಿ ಇರುತ್ತಲ್ಲ ಅಲ್ಲಿ ಮೇಲೆ, ಅದನ್ನು ಓಪನ್ ಮಾಡಿ ಆ ಬಿಂದಿಗೆಗಿರೋ ಚೇಳೆಲ್ಲ ಆತನ ಮೇಲೆ ಸುರಿತಾರಂತೆ. ಆತ ಕೆಳಗಡೆ ಮಂಚದ ಮೇಲೆ, ಅದು ಮುರುಕು ಮಂಚದ ಮೇಲೆ ಮಲಗಿರ್ತಾನಲ್ಲ, ಆತನ ಮೇಲೆ ಸುರ್ತಾರಂತೆ. ಸುರ್ತಾನೆ ಫುಲ್ ಜೋರಾಗಿ ನಗ್ತಾ ಇರ್ತಾರಂತೆ. ಆವಾಗ ಆ ರೈತಗೆ ಎಚ್ಚರ ಆಗುತ್ತಂತೆ. ರೈತ ತುಂಬ ಕಕ್ಕಬಿಕ್ಕಿಯಾಗಿ ಆ ಕಡೆ ಈ ಕಡೆ ನೋಡಿ, ಮೇಲೆ ನೋಡಿ ಎಲ್ಲ ನೋಡ್ತಾನಂತೆ. ಆಮೇಲೆ ದೀಪ ತಗೊಂಡು, ಚಿಮಣಿ ದೀಪ ಅಂತ ಇರ್ತಾವೆ ಅವಾಗೆಲ್ಲ, ಚಿಮಣಿ ದೀಪ ಇಟ್ಕೊಂಡು ನೋಡ್ತಾನಂತೆ. ತಾನು ಮಲಗಿದ್ದೆಲ್ಲ ಮಂಚದ ಸುತ್ತ ಕೆಳಗಡೆ ಎಲ್ಲ ಆ ನಾಣ್ಯಗಳು ಬಿದ್ದಿರ್ತಾವಂತೆ. ಆತೇನು ಅಂದಿದ್ನಲ್ಲ, ಅಲ್ಲಿ ಕಂಡ ನಾಣ್ಯಗಳು ಇಲ್ಲಿ ಬಂದು ಬಿದ್ದಿರ್ತಾವಂತೆ. ಆಗ ಕೂಡ ರೈತಿಗೆ ಆಶ್ಚರ್ಯ ಏನೂ ಆಗಿಲ್ಲ. ಅವಾಗ ಕೂಡ ಏನಂತಾನೆ ಆತ, ದೈವ ಭಕ್ತಲ್ಲ ರೈತ, ಇದೆಲ್ಲ ದೈವೇಚ್ಛೆ ಅಂತಾನಂತೆ. ಹಾಗೆ ನಾವು ಕೂಡ ದೇವ್ರ ಮೇಲೆ ನಂಬಿಕೆ ಇಟ್ಟು ನಮಗೂ ಮುಂದೊಂದು ದಿನ ಒಳ್ಳೆಯ ಕಾಲ ಬಂದೇ ಬರುತ್ತದೆ ಅಂತ ಅಂದ್ಕೊತ ಇದ್ದರೆ ಆ ದೇವರು ಎಂದಿಗೂ ಕೈ ಬಿಡಲ್ಲ. ಎಷ್ಟೇ ಕಷ್ಟದಲ್ಲಿದ್ರೂ ಒಂದಲ್ಲ ಒಂದು ರೂಪದಲ್ಲಿ ನಮಗೆ ಕೈ ಹಿಡ್ದೇ ಇಡ್ತಾನೆ. ಇದು ನಂಬಿ.